ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ Taylur ಗ್ರಾಮ ಪಂಚಾಯಿತಿಯ ಅಚಂಪಲ್ಲಿ ಗ್ರಾಮದಲ್ಲಿ ಜನಿಸಿದ ಮುನಿನಾರಾಯಣ ಎಂಬ ಯೋಧನು ನಮ್ಮ ಭಾರತೀಯ ಸೇನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಇವರು ರಜೆಯ ಮೇಲೆ ಊರಿಗೆ ಬಂದಿದ್ದರು. ರಾತ್ರಿ ಮಲಗಿದ್ದಾಗ ಹೃದಯ ಅಪಘಾತದಿಂದ ನಿಧನರಾದರು. ಇವರಿಗೆ ಪತ್ನಿ ಮತ್ತು ಇಬ್ಬರು ಮಕ್ಕಳಿದ್ದರು. ಇವರಿಗೆ ಅಂತಿಮ ನಮನ ಸಲ್ಲಿಸಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಮತ್ತು ತಂಡ ಹಾಗೂ ಭಾರತೀಯ ಸೇನಾಪಡೆಯ ಅಧಿಕಾರಿಗಳು ಹಾಗೂ ನಿವೃತ್ತ ಸೈನಿಕರು ಆಗಮಿಸಿ ಅಂತಿಮ ನಮನ ಗೌರವ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉದ್ಯಮಿ ಆಚಂಪಲ್ಲಿ ಶ್ರೀನಿವಾಸ್ ಮತ್ತು ಇದೇ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಹೆಚ್ಚಿನ ಜನರು ಆಗಮಿಸಿ ಅಂತಿಮ ನಮನ ಸಲ್ಲಿಸಿದರು.
ನೋಡ್ಕೊಂಡು ಹೋಗಿದ್ದಾರೆ, ಎಲ್ಲಿ ಮಾಡ್ತೀವಿ, ನಮ್ ಜಾಗ ಎಷ್ಟು ಬೇಕು ಅಂತ. ಏನ್ ಸೆವೆನ್ ರೌಂಡ್ಸ್ ಏನೋ ಇದು ಮಾಡ್ತಾರೆ ಅಂತ, ಅದ್ರಲ್ಲಿ ಆರು ರೌಂಡ್ ಇಲ್ಲಿ ಮಾಡ್ತೀವಿ, ಒಂದ್ ರೌಂಡ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ರಿಕ್ವೆಸ್ಟ್ ಏನಂತ ಸರ್, ಈಗ ಆರ್ಮಿ ಅವ್ರಿಗೆ death certificate P M report urgent ಬೇಕಿದೆ. ಅವರ ಮೇಡಮ್ ರಾತ್ರಿ ಮಾಡಿರೋ ಮೇಡಮ್ ಅವರು ರಜಾ ಹಾಕಿದ್ರು, ಇವತ್ತು ಡ್ಯೂಟಿಯಲ್ಲಿದ್ದಾರೆ ಅವರು. ಅಲ್ಲಿ ಅಲ್ಲಿ ಯೂನಿಟ್ ಇಂದ ಬಂದಿರ್ತಕ್ಕಂಥವ್ರು ಅದನ್ನ ಸ್ವಲ್ಪ ಅರ್ಜೆಂಟ್ ಬೇಕು ಅಂತ ಹೇಳ್ತಿದ್ದಾರೆ. ಸೊ ಒಂದ್ ಮಾತು ಡಿ ಎಚ್ ಅವ್ರ ಮೇಡಮ್ ಹೇಳಿ ಅವ್ರನ್ನ ಇದು ಮಾಡಿ ಒಂದು
ಈಗ ಕೂಡಲೇ ಮಾತಾಡ, ಕೂಡಲೇ ಹೋಗಿದ್ರ
ಸಣ್ಣ ಸಾಹೇಬ್ರು ಬಂದಿದ್ರು ಸರ್, ಪಾಪ ಇಲ್ಲಿಗೆ ಬಂದು
ಅವ್ರು ಅದೇ ಮೇಡಮ್ ನಿನ್ನೆ ಆಗಿದೆ ಅಲ್ಲ ಸರ್, ಅದಕ್ಕೆ ಪೆಂಡಿಂಗ್ ಎಲ್ಲ ಇಟ್ಟಿರ್ತಾರೆ. ಮತ್ತೆ ಈಗ ನಮ್ಮ ಕಡೆಯಿಂದ ಅದೇ ಅವ್ರು ಹೇಳ್ಬಿಟ್ರೆ ನಾವು ಅದು ರಿಪೋರ್ಟ್ ನಾವು ಲೆಟರ್ ಕಳಿಸ್ತೀವಿ.
ನಿಮ್ಮ ಕಡೆ
ರಿಪೋರ್ಟ್ ಅವ್ರು ಕಳಿಸ್ಬಿಟ್ರೆ
ಸರ್ ಅವರ ಪ್ರೊಸೀಜರ್ ಪ್ರಕಾರ ಕೊಡಕ್ಕೆ ಟೂ ಡೇಸ್ ಆಗತ್ತಂತ.
ನಾನು ಮಾಡಿಸ್ಬೋದು,
ಸರಿ ಸರ್,
ಮಾಡ್ತೀವಿ
ನಾನು ಮಾಡಿಸ್ಬೋದು.
ಅವರು ಒಂದ್ ವೇಳೆ ಅದೇನಾದ್ರು ಆತರ ಎಫ್ ಎಸ್ ಎಲ್ ಇಂದ ಬಂದೇನಾದ್ರು ನಮ್ಗೆ ಸಿಗ್ಲಿಲ್ಲ ಅಂತಂದ್ರೆ ಅವ್ರ ಬುಕ್ ಅಲ್ಲೇ ರೆಫರ್ ಮಾಡ್ಕೊಂಡಿರ್ತಾರಂತೆ, ಯಾ ಯಾವ ಯಾವ ಉದ್ದೇಶಕ್ಕಾಗಿ ಈ ತರ ಆಗಿದೆ ಅಂತ. ಅದನ್ನೊಂದು ಕಾಪಿ ಕೊಟ್ಟರು ಸಾಕು ಅಂತ ಹೇಳ್ಬಿಟ್ಟು ಅವ್ರ ಯೂನಿಟ್ ಇಂದ ಒಬ್ರು ಬಂದಿದ್ರು, ಅವ್ರ ಕೈ
ನಿಮ್ಮ ಕಡೆ ಜಾಸ್ತಿ ಮಾಡಿದ್ದು
ಅದೇ ಅದೇ ಸರ್, ನಾನು ಈಗ ನಮ್ಮ ಕಡೆಯಿಂದ ಮಾಡ್ತಿದ್ದೀವಿ.
ಸಾರ ಸಾರು ಬಂದಿದ್ರು.
ಈಗ ಅವ್ರು ಎಫ್ ಎಸ್ ಎಲ್ ಲೇಟ್ ಆಗ್ತದೆ, ಈಗ ಹಾರ್ಟ್ ಅಟ್ಯಾಕ್ ಅಲ್ಲ, ಅವರು ನಾನು ಮಾತಾಡಿ.
ಓಕೆ ಹಾ ಸರ್, ಹಾಸ್ಪಿಟಲ್ ಕಡೆಯಿಂದ ಒಂದು ಕೊಡ್ಸೋದು ಕೊಡ್ತೀನಿ ಸರ್.
ನಾನು ಮಾತಾಡ್ತೀನಿ.
ಹಾಂ ಸರ್, ಹಾಂ ಸರ್, ಹಾಂ ಸರಿ ಸರ್, ಸರಿ ಸರ್, ಹ್ಞೂ
ನಿಮ್ಮ ಪ್ರೊಸೀಜರ್ ಎಲ್ಲ ಮುಗಿಸಿ, ಅವ್ರು ಪೇಡ್ ಮುಗಿಸ್ತಾರಂತೆ, ಮಾಡಿಸ್ತಾರೆ. ಅದಾದ್ಮೇಲೆ ನಾವು ತಾಲೂಕು ಕಡೆಯಿಂದ ಏನು ಬಂದೋಗ್ಬೇಕು ನಾವು ಬಂದೋಗ್ಬೇಕು ಇದೆಲ್ಲ.
ಸರಿ, ಖಂಡಿತ ಸರ್. ಬೆಳಗ್ಗೆ ಒಂದಿಷ್ಟು ಜನ ಬಂದು ಬೆಳಗ್ಗೆಯಿಂದ ಪೆರೇಡ್ ಅವರು ಏನೋ ಒಂಥರ ಗೌರವ ಸಲ್ಲಿಸಬೇಕು, ಅದಕ್ಕೆ ಪ್ರಿಪೇರ್ ಆಗಿದ್ದಾರೆ.
ಅದಕ್ಕೆ ಕೇಳಿ, ಅದನ್ನೇ ಕೇಳಿ ಬೆಳಗ್ಗೆ ಕಳಿಸ್ತಾರೆ.
ಮತ್ತೆ ತಹಶೀಲ್ದಾರ್ ಮೇಡಮ್ ಅವರು ಬಂದಿದ್ರು ನೋಡಿ, ಅದೇ ತಾವು ಬಂದಿದ್ದೀವಿ ಅಂತ ಹೇಳಿ ಬರ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಹೋಗ್ತಾ ಇದ್ದೀನಿ, ಸಾಹೇಬ್ರು ಬರ್ತಾರೆ ಅಂತ ಹೇಳಿ ಅವರು ಬಂದಿದ್ದಾರೆ. ಆಕ್ಚುಲಿ ನಾಳೆ ಹೊರಡ್ಬೇಕಿತ್ತು ಇವನು. ಚಿಕ್ಕ ಮಕ್ಕಳು ಸರ್, ಇಬ್ಬರು ಗಂಡು ಮಕ್ಕಳು. ಇವರಪ್ಪನು ಜಿ ಪಿ ಮೆಂಬರ್ ಆಗಿದೆ ಸರ್, ಅವರು ಹಾರ್ಟ್ ಅಟ್ಯಾಕ್ ಅಟೆಂಪ್ಟ್ ಆಗಿ
ಅಷ್ಟೇ ಅದು ಹಂಗೆ.
ಹೌದು ಸರ್, ಫೈವ್ ಇಯರ್ಸ್ ಆಯ್ತು.
ತಾಲೂಕಿನ ಯೋಧರಾಗಿರ್ತಕ್ಕಂಥ ನಮ್ಮ ಮುನ್ನಾರಣ್ಣವರು, ಆಚುಪಲ್ಲಿ ಗ್ರಾಮಸ್ಥರಾಗಿರ್ತಕ್ಕಂಥ ಮುನ್ನಾರಣ್ಣವರು ಸುಮಾರು ವರ್ಷಗಳಿಂದ ಏನು ಸೇನೆಗೆ ಸೇವೆ ಸಲ್ಲಿಸ್ತಾ ಇದ್ರು. ತಾತ್ಕಾಲಿಕ ರಜದಿಂದ ಬಂದಿರತಕ್ಕಂಥ ನಮ್ಮ ಮುನ್ನಾಣ್ಣವರು ನಾಳೆ ಡ್ಯೂಟಿ ರಿಪೋರ್ಟ್ ಆಗ್ಬೇಕಾಗಿತ್ತು. ದುರ್ದೈವ ಆ ಭಗವಂತ ಲೋಗದ್ ಬೇಡ ಅಂತಂದ್ಬಿಟ್ಟು ನಿನ್ನೆ ಏನು ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ. ಆ ಕುಟುಂಬಕ್ಕೆ ಏನು ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯ ಭಗವಂತ ಕೊಡ್ಲಿ ಅಂತ ಕೇಳ್ಕೊಂತ, ಇವತ್ತು ಭಾರತದ ಸೇನೆ ಇಂದ ನಿಷ್ಠಾವಂತ ಯೋಧನ ಕಳ್ಕೊಂಡಿದ್ದಕ್ಕೆ ಇಡೀ ಸೇನೆ ಬಂದು ಇವತ್ತಿಲ್ಲಿದೆ. ನಮ್ಮ ಮುಳಬಾಗಿಲು ತಾಲೂಕು ಕೂಡ ಇದೊಂದು ಅನ್ಯಾಯ ಅಂತ ಹೇಳ್ಬೋದು. ಇವತ್ತು ಸೇವೆ ಸಲ್ಲಿಸಿರ್ತಕ್ಕಂಥ ಸೇನೆಯಲ್ಲಿ ಮನೆಗೆ ಬಂದು ಹೃದಯಾಘಾತ ನಮ್ಮೆಲ್ರಿಗೂ ಒಂಥರ ನೋವು ಸಂಗಿರ್ತಕ್ಕ ಸಂಗತಿ. ನಾವು ಕೂಡ ಆ ಕುಟುಂಬದ ಜೊತೆ ಭಾಗಿಯಾಗಿ ಆ ನೋವನ್ನು ಭರಿಸಕ್ಕಂಥ ಶಕ್ತಿ ಆ ಕುಟುಂಬಕ್ಕೆ ಕೊಡ್ಲಿ ಅಂತ ಕೇಳ್ಕೊಂತ, ಆ ಮುಂದಿನ ದಿವಸ ಏನು ಆ ಒಂದು ಕುಟುಂಬಕ್ಕೆ ಆ ನೋವನ್ನು ತುಂಬಿಕೊಡಕ್ ಆಗೋದಿಲ್ಲ. ಬಹುಶಃ ಈ ಒಂದು ವಾರ ಆದ್ಮೇಲೆ ನಾವು ಮತ್ತು ನಮ್ಮ ತಾಲೂಕು ಆಡಳಿತ ಮತ್ತು ಜಿಲ್ಲಾಧಿಕಾರಿ ಬಂದು ಆ ಕುಟುಂಬಕ್ಕೆ ಏನ್ ಸಲ್ಲಬೇಕೋ ಆ ಸಲ್ಲಿಕೆಯನ್ನ ಸಲ್ಲಿಸಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಇಡೀ ತಾಲೂಕು ಆಡಳಿತ ನಾವು ಈ ಕುಟುಂಬದ ಜೊತೆ ಇದೀವಿ. ನಾವೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತಾ ಇದೀವಿ. ಆದಷ್ಟು ಬೇಗ ಆ ಕುಟುಂಬ ಈ ನೋವಿಂದ ಆಚೆಗೆ ಬರ್ಲಿ ಅಂತ ಕೇಳ್ಕೊಂತ, ಈ ಸೇವೆ ಸಲ್ಲಿಸಿರ್ತಕ್ಕಂಥ ಯೋಧರಿಗೆ ನನಗೊಂದು ನನ್ನ ಕಡೆಯಿಂದ ಮತ್ತು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಒಂದು ಸಲಾಮು ಸಲ್ಲಿಸುತ್ತಾ ಅವ್ರನ್ನ ಕಳಿಸ್ಕೊಡ್ತಾ ಇದೀವಿ. ಇಷ್ಟ ಹೇಳಕ್ ಬಯಸ್ತೀನಿ.
ಮಾತಾಡ್ಬೋದಾ? ಹಾ, Mulbagal Taylur Taylur ಹೋಬ್ಳಿಗೆ ಸೇರಿರ್ತಕ್ಕಂಥ ಆಚಂಪಲ್ಲಿ ಗ್ರಾಮದಲ್ಲಿ ದಿವಂಗತ ನಾಗರಾಜಣ್ಣವರ ಸುಪುತ್ರರಾಗಿರ್ತಕ್ಕಂಥ ಮುನ್ನಾಣಪ್ಪನವರು ಭಾರತ ಸೇನೆಯಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿರ್ತಾರೆ. ಅವರು ಆ ನಿನ್ನೆ ಭಾನುವಾರ ದಿನ ಅಕಾಲಿಕ ಮರಣವನ್ನು ಹೊಂದಿರ್ತಾರೆ. ಅವರ ಅಕಾಲಿಕ ಮರಣದಿಂದ ನಮ್ಮ ಭಾರತಾಂಬೆಗೆ ಮತ್ತು ಕರ್ನಾಟಕ ಮಾತೆ ಮತ್ತು ನಮ್ಮ ಜಿಲ್ಲಾ ಆಡಳಿತ ಮತ್ತು ತಾಲ್ಲೂಕು ಆಡಳಿತ, ನಮ್ಮ ಆಚಂಪಲ್ಲಿ ಸಮಸ್ತ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅವ ದುಃಖವನ್ನು ಭರಿಸ್ತಕ್ಕಂಥ ಒಂದು ಆ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಆಶೀರ್ವಿಸ್ಕೊಳ್ತಾ ಇದ್ದೀನಿ. ಮತ್ತೆ ಅವರು ಮುನ್ನಾಣಪ್ಪನವರು ಯಾವತ್ತೇ ಊರಿಗೆ ಬಂದಿದ್ದ ದಿನ ಪ್ರತಿ ಸಲಾನೂ ಕೂಡ ಶಾಲೆ ಹತ್ರ ಬಂದು ಅವರು ಧ್ವಜಸ್ತಂಭವನ್ನು ನೆರವೇ ಅವರೇ ಅವರ ಸ್ವ ಸ್ವಖರ್ಚದಿಂದ ಧ್ವಜಸ್ತಂಭವನ್ನು ಮಾಡಿಸಿಕೊಟ್ಟಿರ್ತಾರೆ. ಮತ್ತೆ ಒಂದು ವರ್ಷ ಅವರು ಶಾಲಾ ವಾರ್ಷಿಕೋತ್ಸವನ್ನ ಅವರು ಸ್ವಂತ ಖರ್ಚಿನಿಂದ ನಡೆಸ್ಕೊಟ್ಟಿರ್ತಾರೆ. ಮತ್ತೆ ಬಂದಾಗ್ಲೆಲ್ಲ ಶಾಲೆ ಹತ್ರ ಬಂದು ಅವರು ಶಾಲೆಗೋಸ್ಕರ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದ್ರು. ಮತ್ತೆ ಎಲ್ಲ ಯುವಕರು ಮತ್ತೆ ಹಿರಿಯರ ಹತ್ರ ಸದಾ ಹಸನ್ಮುಖಿಯಾಗಿ ಮಾತಾಡ್ತಾ ಇದ್ರು. ಸಮಸ್ತ ಜನರ ಹತ್ರ ಕೂಡ ಅವರು ಒಳ್ಳೆಯವರಾಗಿದ್ರು. ಅಂತವರು ನಿನ್ನೆ ಭಾನುವಾರ ಅವರು ದೈವಾಧೀನರಾಗಿರ್ತಕ್ಕಂತಹದ್ದು ಒಂದು ಆ ಸುದೈವದ ಅದು ಬರ ದುಃಖವನ್ನು ಭರಿಸ್ತಕ್ಕಂಥ ಸಂಗತಿ ಆಗಿರುತ್ತೆ. ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಎಲ್ರಿಗೂ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ದೇ ಊರಿನ ಎಲ್ಲರ ಪರವಾಗಿ ದೇವರನ್ನು ಆಶಿಸ್ಕೊಳ್ತಾ ಇದ್ದೀವಿ.
ಏನಾಗಿತ್ತು ಸರ್? ಏನ ಏನಾಗಿತ್ತು?
ಆ ಹೃದಯಾಘಾತ ಹೃದಯಾಘಾತ ನಿನ್ನೆ ಅವರಿಗೆ ಹೃದಯಾಘಾತದಿಂದ ಅವರು ದೈವಾಧೀನರಾಗಿರ್ತಾರೆ.
ಎಲ್ಲಿ ಮಾಡ್ತಾರೆ ಡ್ಯೂಟಿ ಅವರು?
ಆ
Manipur
Manipur Manipur Manipur Manipur
Eighteen eighteen last month eighteen ಬಂದಿದ್ದು, ಈ ಮಂತ್ ಏಯ್ಟೀನ್
ಏ ಹಾ ಹಾ ಹೋದ್ ತಿಂಗಳ ಈ ತಿಂಗಳ ಹೋದ್ ತಿಂಗಳ ಹಾ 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 ಆಗಸ್ಟ್ ಹದಿನೆಂಟನೇ ತಾರೀಕು ಅವ್ರ ಊರು ಬಂದಿರ್ತಾರೆ.
ಲಾಸ್ಟ್ ತಿಂಗ್ ಹದಿನೆಂಟನೇ ತಾರೀಕು ಬಂದಿದ್ರು,
ಮತ್ತೆ ಸೆಪ್ಟೆಂಬರು
ಒಂದು ಹದಿನೆಂಟಕ್ಕೆ ಹೋಗ್ಬೇಕಾಗಿತ್ತು. ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ರಿಟರ್ನ್.
ಹಾ ಹದಿನೆಂಟನೇ ತಾರೀಕು ಮತ್ತೆ ಅವರು ವಾಪಸ್ ಆಗ್ಬೇಕಾಗಿತ್ತು. ಆ ಮಧ್ಯದಲ್ಲಿ ಆ ಅವರು ದೈವಾಧೀನರಾಗಿರ್ತಾರೆ.
ಮಕ್ಕಳೇನಿದ್ದಾರಾ? ಮಕ್ಕಳೇನು
ಸರ್ ಇದ್ದಾರೆ, ಇಬ್ಬರು ಮಕ್ಕಳಿದ್ದಾರೆ, ಆ ತಾಯಿ ಇದ್ದಾರೆ, ಹೆಂಡತಿ.
ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ? ಅವ್ರಿಗೆ, ಅವ್ರ ಕುಟುಂಬಕ್ಕೆ ಏನಾನ ಪರಿಹಾರ ಏನಾನ?
ಕಾನೂನು ಪ್ರಕಾರ ಏನಿದೆ ಅದು ಇದು ಮಾಡ್ತಾರೆ.
ಆ ಬಂದು ಸರ್ಕಾರದಿಂದ ಯಾವುದೇ ಒಂದು ಸವಲತ್ತುಗಳನ್ನ ಯಾವ್ದು ಬರ್ಬೇಕಾಗಿದೆಯೋ ಆ ಸವಲತ್ತುಗಳೆಲ್ಲ ಮಾಡಿಸ್ಕೊಡ್ತೀವಿ. ಈಗಾಗಲೇ ನಾನು ತಾಲ್ಲೂಕು ಆಡಳಿತ ಮತ್ತೆ ಜಿಲ್ಲಾಡಳಿತ ಹತ್ರ ಒಂದು ಮೀಟ್ ಮಾಡಿ ಏನೇನು ಸೌಲಭ್ಯಗಳು ಬರಬೇಕೋ ಎಲ್ಲ ಮಾಡ್ಕೊಡ್ತೀನಿ. ಆ ಕುಟುಂಬದ ಜೊತೆ ನಾವಿರ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆಯನ್ನು ಕೊಟ್ಟಿರ್ತಾರೆ ಶಾಸಕರು, ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥ್ ಶಾಸಕರು, ಮುಳಬಾಗಿಲು ತಾಲ್ಲೂಕಿನ ಶಾಸಕರು.
ಯಾರು ಯಾರು ಕೊಟ್ಟಿರೋದು?
ಮುನ್ನಾರಾಯಣ ಅವರು ನಮ್ಮ ಚಿಕ್ಕಪ್ಪನ ಮಗ. ಅವರು ಸೇವೆಯಲ್ಲಿದ್ದು ಹದ್ನ ಹದಿನೇಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಈಗಾಗಲೇ ರಜೆ ಮೇಲೆ ಬಂದಿರುತ್ತಾರೆ. ಬಂದು ಇನ್ನೇನು ನಾಳೆ ಅವರೆಲ್ಲ ರೆಡಿಯಾಗಿ ಮನೆಯಲ್ಲಿ ಏನು ಅವರ ಅಮ್ಮ ತಾಯಿ ತಂದೆ ಅವರ ತಾಯಿ ಮಕ್ಕಳು ಎಲ್ಲ ಏನೇನು ಅವ್ರಿಗೆ ಏನೇನು ಬೇಕೋ ಎಲ್ಲ ಸೌಲಭ್ಯ ಮಾಡಿ ಮನೆ ಇದು ಕಳಿಸ್ಬೇಕಾಗಿತ್ತು. ಅಷ್ಟೊತ್ತಲ್ಲಿ ಅವ್ರಿಗೆ ಹೃದಯಾಘಾತದಿಂದ ನಿಧನರಾಗಿರ್ತಾರೆ. ನಾವು ನೋಡಿಲ್ಲ, ಏನು ಮಾಡೋದು, ಬೆಳಿಗ್ಗೆ ಎದ್ದ ತಕ್ಷಣ ಏನೋ ಮಲ್ಕೊಂಡಿದ್ದಾರೆ, ರೆಸ್ಟಲ್ಲಿ ಬಂದಿದ್ದಾರೆ ಅಂತ ನಾವು ಇದ್ವಿ. ಹನ್ನೊಂದು ಗಂಟೆಗೆ ಎಲ್ಲ ನೋಡಿದ್ರೆ ಟಿಫನ್ ಮಾಡಿಸೋಣ ಅಂತ ಎದ್ದೆ ಎದ್ದೇಳಿಸಿದಾಗ ನಮಗೆ ವಿಷಯ ಗೊತ್ತಾಯಿತು. ತುಂಬ ಅತೀವ ನೋವಾಯಿತು ನಮಗೂ. ಯಾಕಂದರೆ ಅವರು ಒಬ್ಬ ಯೋಧ. ಈಗಾಗಲೇ ನಮ್ಮೂರವರು ಇನ್ನೂ ಇಬ್ಬರು ಜನ ಇದ್ದಾರೆ, ಅವರು ತುಂಬ ಸೇವೆ ಸಲ್ಲಿಸ್ತಾ ಇರ್ತಾರೆ. ಮಣಿಪುರ ಮತ್ತು ಬರ್ಮಾ ಗಡಿಯಲ್ಲಿ ಅವ್ರು ಕೆಲಸ ಮಾಡ್ತಾಯಿದ್ರು. ತುಂಬ ಒಳ್ಳೆಯ ವ್ಯಕ್ತಿ. ಏನು ಮಾಡೋದು, ಈ ಥರ ದೈವಾಧೀನ ಆಗಿದ್ದಾರೆ.
ಆ ದೇವ್ರ ಕೃಪೆ ಅವ್ರಿಗೆ ಸದಾ ಇರಲಿ ಅಂತ ನಾವೆಲ್ಲ ನಮ್ಮೂರ್ನ ಎಲ್ಲ ಜನತೆ ಎಲ್ಲ ಕೋರ್ತಾ ಇದ್ದೀವಿ. ಆ, ಪಾಪ ಏನು ಮಾಡೋಕ್ಕಾಗಲ್ಲ, ಅವ್ರ ಮಕ್ಕಳಿಗೆ ಒಳ್ಳೇದಾಗಲಿ, ಆ ಮಿಲ್ಟ್ರಿಯಿಂದ ಅವ್ರಿಗೇನು ಬರಬೇಕಾಗಿತ್ತು ಅವರೆಲ್ಲ ಅದೆಲ್ಲ ಬರಲಿ ಅಂತ ನಾನು ಸದಾ ಅವ್ರನ್ನೆಲ್ಲ ಕೋರ್ತಾ ಇದ್ದೀನಿ.
ಹಲೋ, ಹಾ,
ಎಲ್ಲದಕ್ಕೂ ಜೈ ಶ್ರೀರಾಮ್.
ಜೈ ಹಿಂದ್. ಹಲೋ, ಮಾತಾಡಿ.
ನಮ್ಮ ಮುಳಬಾಗಿಲು ತಾಲೂಕಿನ ಆಚಂಪಲ್ಲಿ ಗ್ರಾಮದ ಪೇರು
ಮುನ್ನಾರಾಯಣ.
ಮುನ್ನಾರಾಯಣನವರು ಶನಿವಾರ ಅವ್ರ ರಜದಲ್ಲಿ ಬಂದಿದ್ದರು. ಅವ್ರು ಎ ಸಿ ಬಟಾನಿಯವರು ಶನಿವಾರ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಮೃತಪಟ್ಟಿರ್ತಾರೆ. ಅವ್ರ ಪಾರ್ಥಿವ ಶರೀರವನ್ನು ಮೆಡಿಕಲ್ಗೆ ಚೆಕಪ್ಗೆ ಬೆಂಗಳೂರಿಗೆ ತಗೊಂಡೋಗಿ ಅಲ್ಲಿಂದ ನಿನ್ನೆ ಇವತ್ತು ತಗೊಂಬಂದು ಇಲ್ಲಿ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ A S C unit sir
A C south, A C north.
ಹಾಂ A S C ಸೆಂಟರ್ನಿಂದ ಬೆ ನಾರ್ತ್ ಬೆಂಗಳೂರಿಂದ ಎಲ್ಲ ನಮ್ಮ ಹಿರಿಯರು ಬಂದು ಜೆ ಸಿ ಓಸ್ ಬಂದಿದ್ದಾರೆ, O R S N C Os ಎಲ್ಲ ಬಂದಿದ್ದಾರೆ. ನಾವು ಮುಳಬಾಗಿಲಿಂದ ಮಾಜಿ ಸಂಘದ ಅಧ್ಯಕ್ಷರು, ನಮ್ಮ ಸಂಘದಿಂದನೂ ಎಲ್ಲ ಬಂದಿದ್ದೀವಿ. ನಾವು ಬಂದು ಅವರಿಗೆ ನಮ್ಮನ್ನು ಗೌರವ ಸಲ್ಲಿಸಲಿಕ್ಕೆ, ಶ್ರದ್ಧಾಂಜಲಿ ಅರ್ಪಿಸಲಿಕ್ಕೆ ಈ ಊರಿಗೆ ಬಂದು ನಾವು ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇರುತ್ತೇವೆ. ಜೈ ಹಿಂದ್.
ಬೋಲೋ ಭಾರತ್.
ಏ, ಒಂದು ಸೈಡಿಗೆ ಕುಂತ್ಕೊಂಡು, ಒಂದು ಸೈಡಿಗೆ ಕುಂತ್ಕೊಂಡು. ಏಯ್, ಹೋಗ ಸೈಡ್. ಏ, ನಾನು ಸೈಡಿಗೆ ಇಸ್ಕೋವಣ್ಣ.
అలా రంచు సైడ్ లాక్చండి.
ಟೇಬಲ್.
ಅಲ್ಲಿ ಜಾಗ ಬಿಡಿ.
Good!
ಸೈಡ್ ಇಡಪ್ಪ, ಅದು ಸ್ವಲ್ಪ ಹಿಂದ್ಗಡೆ ಹೋದ್ರೆ ಹೇಳ್ತಾ ಇಲ್ಲ ಅಂತ ತಳ್ಬಿಡ್ತೀನಿ ನಾನು. ಸ್ವಲ್ಪ ಹೋಗ್ಬೇಕಾ ಕಡೆ, ಸ್ವಲ್ಪ ಫ್ರೀ ಬಿಡಿ, ನೆನ್ಕೊಂಡೋಣ.
ಅಲ್ಲೇ ಅಲ್ಲೇ ಇಡಿ ಅವ್ರು.
ಹಾಂ, ಬನ್ನಿ ಸರ್ ಹಿಂದಕ್ಕೆ. ಇಲ್ಲ ಬನ್ನಿ, ಇಲ್ಲ ಬನ್ನಿ ಸರ್. ಹಿಂದಕ್ಕೆ ತಿರುಗಿ. ಅವ್ರ ಮಿಸ್ಸಸ್
ರಾಮ.
ಬನ್ನಿ.
शहीद को सलामी देगा सलामी सस। बच्चों सस।
Side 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 side.
Suresh అదివాన్ అయితే.
ठीक है, ಶೂಟ್ ರನ್ನಮ್ಮ ಸೈಡ್ ಪಿಂಕ್
జయమ్మ తీసుకుని
దాన్ని భద్రం అట్లే పెట్టాల, దాన్ని ఇచ్చి.
ಹ್ಞೂ, ఇది అట్లే పెట్టుకోవాలమ్మా ఇంట్లో, పెట్టుకోవాలి ఇది మీది.
ಹಾಂ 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 ಸರ್, ಇಲ್ಲಿ ಪ್ರೊಸೀಜರ್ ಮುಗಿತಾ? ಅವ್ರದ್ದು ಮುಗೀತಾ ಇಲ್ಲಿ ಇವಾಗ?
ಶ್ರಮ್.